ಬಿದ್ದರ ಯಾವಿಗಿ ಶರಣಾಗತಿ ಸಾವಿಗಿ ಸುಟ್ಟುವಾದಿ ಬೆಂಕಿ ಕಾವಿಗಿ ನಮ್ಮನ ನೋಡಿ ಬಗಳು ನಾಯಿಗಿ.
ಹಲೋ ಹಾಯ್ ಫ್ರೆಂಡ್ಸ್, ಫ್ರೀವಿನಲ್ಲಿ ವೀಡಿಯೋ ನೋಡ್ತಾ ಇರಲ್ಲ, ಸೊ ದಯವಿಟ್ಟು ವೀಡಿಯೋ ನನಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ವಿಡಿಯೋಗೆ ಕಾಪಿರೈಟ್ ಕ್ಲೈಮ್ ತಂದು ಸೌಂಡನ್ನು ಸ್ವಲ್ಪ ಸ್ವಲ್ಪ ಕೇಳಿಸಿರ್ತೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೊದಲನೇ ಪೋಸ್ಟ್ ಮಾಡಿ ಇಟ್ಟಿರ್ ಇಟ್ಟಿರ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನೋಡಿ, ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾವು ಈ ಒಂದು ವೀಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ಇವಾಗ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಓಪನ್ ಮಾಡ್ಕೊಳ್ಳಿ. ಇವಾಗ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ಕ್ಯಾನ್ಸಲ್ ಮಾಡಿ ಮತ್ತೆ ಒಂದು ಸಲ ಓಪನ್ ಮಾಡ್ಕೊಳ್ಳಿ, ಆವಾಗ ಡೈರೆಕ್ಟಾಗಿ ನಿಮಗೆ ಇಂಪೋರ್ಟ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಕಾಣುತ್ತಲ್ಲ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ ಫ್ರೆಂಡ್ಸ್. ನಿಮಗೆ ಈ ಥರ ಇಲ್ಲಿ ಬಂದಿರುತ್ತಲ್ಲ, ಮುಂದ್ಗಡೆ ಬಂದಿರಲ್ಲ, ನೀವು ಇವೆಲ್ಲನೂ ಆನ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಈ ಥರ ಇಲ್ಲಿ ಕಾಣಿಸ್ತಲ್ಲ ಕಣ್ಣಿನ ಥರ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಥರ ನಿಮಗೆ ಬರುತ್ತೆ, ಈ ಥರ ಬರುತ್ತೆ. ಇಲ್ಲಿ ಕೂಡ ಅಷ್ಟೇ, ನೀವು ಇವೆಲ್ಲ ಆನ್ ಮಾಡ್ಕೊತ ಹೋಗ್ಬೇಕು. ನಾನು ಇವೆಲ್ಲ ಒಂದು ಸಲ ಆನ್ ಮಾಡ್ಕೊತೀನಿ ನೋಡಿ. ಫ್ರೆಂಡ್ಸ್, ಈ ಥರ ಆನ್ ಮಾಡಿದ ತಕ್ಷಣ ನೀವು ಇಲ್ಲಿ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೇಕು. ಇಲ್ಲಿ ಬ್ಯಾಕ್ಗ್ರೌಂಡ್ ನಾನು ಅಲೈಟ್ ಮೋಷನ್ ಲೋಗೋ ಕೊಟ್ಟಿರ್ತೀನಿ. ಈ ಒಂದು ಲೋಗೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕಾಣಿಸ್ತಲ್ಲ ಗ್ರೂಪ್ ಅಂತೇಳಿ, ಇಮೇಜ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಫೋಟೋನು ರೀಪ್ಲೇಸ್ ಮಾಡ್ಕೊಳ್ಬೇಕು. ನಾವು ಇವಾಗ ಬಾಳಣ್ಣನ ಫೋಟೋನು ರೀಪ್ಲೇಸ್ ಮಾಡ್ಕೊತೀನಿ ನೋಡಿ, ಯಾವುದಾದ್ರೂ ಒಂದು ಫೋಟೋ ಈ ಥರ ಅಥವಾ ಬೇರೆ ಒಂದು ಫೋಟೋ ನಾನು ಆ್ಯಡ್ ಮಾಡ್ಕೊತೀನಿ ನೋಡಿ. ಇವಾಗ ಈ ಥರ ಇಲ್ಲಿ ಕಾಣಿಸ್ತಲ್ಲ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೋಂತ ಬರುತ್ತೆ ಫ್ರೆಂಡ್ಸ್. ನೀವು ಇದನ್ನು ಹಾಗೆ ಫೋಟೋ ಆಫ್ ಮಾಡಬೇಕು. ಯಾಕಪ್ಪ ಅಂತಂದರೆ ನಿಮಗೆ ಮತ್ತೆ ಇಲ್ಲಿ ನಡಬರ್ಕೆ ನಿಮಗೆ ಕಟ್ಟಾಗುತ್ತೆ, ಮತ್ತು ಜಾಸ್ತಿ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದೊಂದು ಫೋಟೋ ರೀಪ್ಲೇಸ್ ಮಾಡ್ಕೋಂತ ಮತ್ತು ಇದನ್ನು ಆಫ್ ಮಾಡ್ಕೊಳ್ಬೇಕು. ಆವಾಗ ನಿಮ್ಗೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಇನ್ನು ಮುಂದೆ ತೊಗೊಳ್ಳಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲಿನೂ ರೀಪ್ಲೇಸ್ ಮಾಡ್ಕೊಳ್ಬೇಕು ಇದೇ ಥರ. ನಿಮಗೆಲ್ಲ ಎಲ್ಲ ವೀಡಿಯೋದಲ್ಲಿ ಹೇಳಿನೂ ದಯವಿಟ್ಟು ವೀಡಿಯೋನ ಎಂಡುವರೆಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ಫ್ರೆಂಡ್ಸ್. ಮತ್ತೆ ಇವಾಗ ಮುಂದೆ ಸ್ವಲ್ಪ ಬನ್ನಿ, ಬ್ಯಾಕ್ ಬಂದು ಹಾಗೆ ಮುಂದೆ ಸ್ವೈಪ್ ಮಾಡಿ. ಇಲ್ಲಿ ಕೂಡ ಅಷ್ಟೇ ಇದನ್ನು ಆಫ್ ಮಾಡ್ಕೊಳ್ಬೇಕು. ಮತ್ತೆ ಮುಂದೆ ಸ್ವೈಪ್ ಮಾಡಿ, ಇಲ್ಲೊಂದು ಫೋಟೋ ಐತೆ ಫ್ರೆಂಡ್ಸ್, ಇಲ್ಲಿನೂ ಇದೇ ಥರ ರೀಪ್ಲೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಥರ ಇಲ್ಲೊಂದು ಫೋಟೋ ಐತೆ, ಇದೊಂದು ಫೋಟೋನು ಇದೇ ಥರ ರೀಪ್ಲೇಸ್ ಮಾಡಿಕೊಂಡು ನೆಕ್ಸ್ಟ್ ಏನಪ್ಪ ಮಾಡ್ಬೇಕಂತಂದರೆ ಇಲ್ಲಿ ನಾನು ಯಾವ್ಯಾವ ಮಾರ್ಕ್ ನೀವು ಟಿಕ್ ಹಾಕಿರ್ತೀರ, ಆಫ್ ಮಾಡಿರ್ತೀರ, ಅವೆಲ್ಲ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ಥರ ಇರುತ್ತೆ ವಿಡಿಯೋ. ದಯವಿಟ್ಟು ಇಷ್ಟವಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ನನಗೆ ಯಾರೋ ಕಾಂಟ್ಯಾಕ್ಟ್ ಮಾಡಿ, ಅಣ್ಣ ಈ ಒಂದು ನೀವು ಈ ಥರ ಬಾಕ್ಸ್ ಹಾಕ್ಕೊಂಡು ಯಾವ ಥರ ವೀಡಿಯೋನ ಕ್ರಿಯೇಟ್ ಮಾಡ್ತೀರಾ ಅಂತೇಳಿ ನಮಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದರು. ಸೊ ಫ್ರೆಂಡ್ಸ್ ಅದಕ್ಕೋಸ್ಕರ ನಾನು ಯಾವ ಥರ ಅಂತ ನೀಟಾಗಿ ಹೇಳ್ಕೊಡ್ತೀನಿ ನೋಡಿ. ಇವಾಗ ಮೊದಲನೇದಾಗಿ ಫಸ್ಟು ನೀವು ಇಲ್ಲಿ ಕಾಣಿಸ್ತಲ್ಲ ಈ ಒಂದು ನೀಲಿ ಕಲರ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೀವು ಒಂದು ಎಷ್ಟು ಕಾಣಿಸ್ತಲ್ಲ ನೈನ್ ಪಾಯಿಂಟ್ ಹದಿನಾರು ಅಂತೇಳಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡಿಕೊಂಡು, ಸೊ ಜಸ್ಟು ಇವಾಗ ಏನಪ್ಪ ಅಂತಂದರೆ ಇಲ್ಲಿ ನಾನು ಫೋಟೋನು ನಿಮ್ಗೆ ಬೇಕಾಗಿ ಇಟ್ಕೊಳ್ಬೋದು. ನಾನು ಬ್ಲ್ಯಾಕ್ ಇಟ್ಕೊತೀನಿ ನೋಡಿ, ಇಲ್ಲಿ ಬ್ಯಾಕ್ಗ್ರೌಂಡು ಬ್ಲ್ಯಾಕ್ ಇಟ್ಕೊಂಡು ಇವಾಗ ಒಂದು ಫೋಟೋ ಆ್ಯಡ್ ಮಾಡ್ಕೊತೀನಿ ನೋಡಿ. ಇಲ್ಲಿ ಭಾಳ ಒಂದು ಫೋಟೋ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸ್ಲೋ ಮೋಷನಲ್ಲಿ ಹಾಕಿ ಇಲ್ಲಿ ಕಾಣಿಸ್ತಲ್ಲ ಬೋರ್ಡರ್ಸ್ ಮತ್ತು ಶೌಡನ್ ಅಂತೇಳಿ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ ಇದ್ರ ಸ್ಟ್ರೈಕ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾನು ಇದನ್ನು ವೈಟ್ ಇಟ್ಕೊಂಡು ಸ್ವಲ್ಪ ಮುಂದೆ ಸ್ವೈಪ್ ಮಾಡಿದ್ನಿ. ಈ ಥರ ಈ ಥರ ಸ್ವೈಪ್ ಮಾಡಿದ ತಕ್ಷಣ ಇಲ್ಲಿ ಕಾಣಿಸ್ತಲ್ಲ ಈ ಒಂದು ಬೀಟ್ ಮಾರ್ಕ್ನ ಹಾಕ್ಕೊಳ್ಬೇಕು ನೀವು. ಇದನ್ನು ಹಾಕ್ಕೊಂಡು ಈ ಥರ ಒಂದು ಕಡೆ ಎಳ್ಕೊಂಡು ಎಳ್ಕೊಳ್ಬೇಕು. ಎಳ್ಕೊಂಡು ಇಲ್ಲಿ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ ಮತ್ತೆ ಇಲ್ಲಿ ಒಂದು ಬೀಟ್ ಮಾರ್ಕ್ ಹಾಕಿ ಈ ಥರ ತೊಗೊಳ್ಬೇಕು. ತೊಗೊಂಡು ಮತ್ತೆ ಇನ್ನೊಂದು ಬೀಟ್ ಮಾರ್ಕ್ ಹಾಕಿ ನಾನು ಈ ಥರ ಇನ್ನೂ ಸ್ವಲ್ಪ ಎಳ್ಕೊತೀನಿ. ಇವಾಗ ನೋಡಿ ಈ ಥರ ಬರುತ್ತೆ. ಇಲ್ಲಿ ಈ ಥರ ನಾನು ಸ್ವಲ್ಪ ಮುಂದೆ ಎಳ್ಕೊತೀನಿ, ಸ್ಪೀಡ್ ಬರಲ್ಲ ಅಂತೇಳಿ.
ಈ ಥರ ಫ್ರೆಂಡ್ಸ್, ಇಷ್ಟೇ ಇರೋದು ಕ್ರಿಯೇಟ್ ಮಾಡ್ಕೊಳ್ಳೋದು. ನನಗೆ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಎಂಡುವರೆಗೆ ನೋಡಿ, ಇದೇ ಥರ ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮಗೆ ಬ್ಯಾಕ್ಗ್ರೌಂಡ್ ಬೇಕಂತಂದರೆ ನೀವು ಯಾವುದಾದ್ರೂ ಒಂದು ಬ್ಯಾಕ್ಗ್ರೌಂಡ್ ಕ್ರಿಯೇಟ್ ಮಾಡಿಕೊಂಡು ಇದ್ರ ಕೆಳಗಡೆ ತೊಗೊಳ್ಬೇಕು. ಸೊ ಇಷ್ಟೇ, ಇದನ್ನು ಸ್ವಲ್ಪ ಬರ್ನ್ ಮಾಡ್ಕೊಳ್ಳಿ. ಇಷ್ಟೇ ಈಸಿ ಇರೋದು. ಈ ಥರ ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ. ಇನ್ನೂ ಹಲವಾರು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ವಿಡಿಯೋನ ಎಂಡುವರೆಗೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.